ಮಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಅತಸೀ ಕುಸುಮ ಪ್ರಕಾಶಂ ಉದ್ವಾಸಕರಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ರವಿಶಂಕರ್ ಗುರೂಜಿಯವರ ಒಂದು ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಸನಾತನ ಧರ್ಮದ ಉಳಿವಿಗಾಗಿ, ಅದರ ಪ್ರಸರಣೆಗಾಗಿ ಬಹಳಷ್ಟು ಕಾರ್ಯಗಳು ನಡೀತಾ ಇವೆ. ಶ್ರೀ ರವಿಶಂಕರ ಗುರೂಜಿಯವರಿಗೂ ಎಡನೀರು ಮಠಕ್ಕೂ ಬಹಳ ಹಳೆಯದಾದಂತಹ ಸಂಬಂಧ, ಸುಮಾರು 50 ವರ್ಷಗಳ ಮಿಕ್ಕಿದ ಸಂಬಂಧ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಜೊತೆಯಲ್ಲಿ. ಆರ್ಟ್ ಆಫ್ ಲಿವಿಂಗ್ ಅನ್ನುವಂಥ ಸಂಸ್ಥೆಯ ಹುಟ್ಟಿಗೂ ಮೊದಲೇ ಅವರು ಸ್ವಾಮೀಜಿಯವರಿಗೆ ಬಹಳ ಆಪ್ತರಾಗಿದ್ದರು. ನಾವು ಕೂಡ ನಮ್ಮ ಎಳವೆಯಲ್ಲಿ ಅವರನ್ನು ನೋಡಿಕೊಂಡು ಬೆಳೆದವರು. ನಂತರದಲ್ಲಿ ಇವತ್ತಿಗೂ ನನಗೆ ನೆನಪಿದೆ, ಕೋಣನಕುಂಟೆಯಲ್ಲಿ ರಾಧಾಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಸ್ವಾಮೀಜಿಯವರನ್ನು ಕರೆಸಿ ಸತ್ಸಂಗವನ್ನು ಇದೇ ರೀತಿಯಲ್ಲಿ ಅವರು ಏರ್ಪಾಡು ಮಾಡಿದರು. ಆ ನಂತರದಲ್ಲಿ ಆರ್ಟ್ ಆಫ್ ಲಿವಿಂಗ್ನ ಮೂಲ ಸ್ಥಳದಲ್ಲಿ ಕೂಡ ಸ್ವಾಮಿಗಳ ಸತ್ಸಂಗವನ್ನು ಹಲವು ಬಾರಿ ಅವರು ಏರ್ಪಾಡು ಮಾಡಿದರು. ಈ ರೀತಿಯಲ್ಲಿ ಬಹಳಷ್ಟು ನಿಕಟವಾದ ಒಂದು ಸಂಬಂಧವನ್ನು ಹೊಂದಿಕೊಂಡು ಶ್ರೀ ರವಿಶಂಕರ್ ಗುರೂಜಿಯವರು ಸ್ವಾಮಿಗಳ ಮೇಲೆ ಅಪಾರವಾದಂತಹ ಒಂದು ಅಭಿಮಾನವನ್ನು ಇಟ್ಕೊಂಡಿದ್ದರು. ಕಳೆದ ಬಾರಿ ಕಾಸರಗೋಡಿಗೆ ಬರುವಾಗ ಇಲ್ಲಿಗೆ ಬಂದು ಸ್ವಾಮಿಗಳನ್ನು ಮಾತಾಡಿಸಿ ಒಂದಷ್ಟು ಹೊತ್ತು ಇಲ್ಲಿ ಇದ್ದು ಹೋದದ್ದು ಇವತ್ತಿಗೂ ಅದು ಆ ನೆನಪು ಹಸಿರಾಗಿದೆ. ಬಹುಶಃ ಅದನ್ನು ಮತ್ತೊಮ್ಮೆ ನೆನಪಿಸುವಂತೆ ಇವತ್ತು ಸೂರ್ಯಪಾದ ಸ್ವಾಮೀಜಿಯವರು ಇಲ್ಲಿ ಬಂದು ಎಲ್ಲ ಭಕ್ತರನ್ನು, ಭಜಕರನ್ನು ಕೂಡಿಕೊಂಡು ಇವತ್ತೊಂದು ಸತ್ಸಂಗವನ್ನು ಇಲ್ಲಿ ನಡೆಸಿದ್ದು ಖಂಡಿತವಾಗಿ ನಮಗೆ ಬಹಳಷ್ಟು ಸಂತೋಷದ ವಿಷಯ. ಬ್ರಹ್ಮೈಕ್ಯ ಪೂಜ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಖಂಡಿತವಾಗಿ ಇವತ್ತು ಇದನ್ನು ಕೇಳಿ ಅಲ್ಲಿಂದೇ ಸಂತೋಷಪಟ್ಟಿರ್ತಾರೆ ಅನ್ನೋದು ನಮ್ಮ ನಂಬಿಕೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ಬಹಳಷ್ಟು ಒಂದು ಶುಭ ದಿನ ಅಂತ ಹೇಳ್ಬೋದು. ಪ್ರದೋಷ ಗುರುವಾರ ದಕ್ಷಿಣಾಮೂರ್ತಿಯ ಈ ಸನ್ನಿಧಿಯಲ್ಲಿ ಇಂತಹ ಒಂದು ಸತ್ಸಂಗವನ್ನು ಏರ್ಪಡಿಸಿ ಎಲ್ಲ ಭಜಕರ ಒಂದು ಮನಸ್ಸನ್ನು ತಣಿಸಿದಂತಹ ಸೂರ್ಯಪಾದ ಗುರೂಜಿಯವರಿಗೆ ನನ್ನ ಆತ್ಮೀಯವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ಕಲವು ಸಂಕೀರ್ತನ ಅನ್ನೋದಾಗಿ ಹಿರಿಯರು ಹೇಳಿದ್ದಾರೆ. ಕಲಿಯುಗದಲ್ಲಿ ದೇವರನ್ನು ಒಲಿಸಲಿಕ್ಕೆ ಸಂಕೀರ್ತನೆಯೇ ಮೊದಲಾದಂಥ ಒಂದು ಮಾರ್ಗ. ಸಂಕೀರ್ತನೆಯಲ್ಲಿ ಯಾವುದೇ ರೀತಿಯ ನಿಬಂಧನೆಗಳಿಲ್ಲದೆ, ಯಾವುದೇ ರೀತಿಯ ಕಟ್ಟುಪಾಡುಗಳಿಲ್ಲದೆ ಎಲ್ಲ ಜನರು ಕೂಡ ಅದರಲ್ಲಿ ಪಾಲ್ಗೊಳ್ಬೋದು ಮತ್ತು ದೇವರನ್ನು ಭಜಿಸಲಿಕ್ಕೆ, ಒಲಿಸಿಕೊಳ್ಳಲಿಕ್ಕೆ ಅದು ದಾರಿಯಾಗ್ತದೆ. ಆ ರೀತಿಯಿಂದ ಇವತ್ತು ಬಹಳಷ್ಟು ನಮ್ಮ ಸನಾತನ ಧರ್ಮದ ಧರ್ಮೀಯರು ಇವತ್ತು ಇಂತಹ ಸಂಕೀರ್ತನೆಯಲ್ಲಿ, ಭಜನೆಯಲ್ಲಿ ಪಾಲ್ಗೊಳ್ತಾ ಬಂದಿರುವುದು ಒಂದು ರೀತಿಯಲ್ಲಿ ಸಮಾಜಕ್ಕೊಂದು ಆಶಾದಾಯಕವಾದಂಥ ಒಂದು ವಿಷಯ. ಈ ಪರಂಪರೆ ಇನ್ನೂ ಮುಂದುವರಿಯಲಿ, ಅದರಿಂದಾಗಿ ನಮ್ಮ ಸಮಾಜ ಇನ್ನಷ್ಟು ಗಟ್ಟಿಯಾಗಲಿ ಅನ್ನೋದಾಗಿ ಶ್ರೀದೇವರಲ್ಲಿ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಸ್ವಾಮೀಜಿಯವರಿಗೆ ನನ್ನ ಆತ್ಮೀಯವಾದ ಅಭಿನಂದನೆಗಳನ್ನು ತಿಳಿಸ್ತಾ, ಅವರಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರು ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷ ವೇಳೆಯಲ್ಲಿ ಶ್ರೀದೇವರಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಬಂದಂತಹ ಎಲ್ಲ ಭಕ್ತಾದಿಗಳು ಮತ್ತು ಅವರೊಂದಿಗೆ ಸಹಕರಿಸಿದಂತಹ ಇತರ ಎಲ್ಲ ಭಕ್ತ ಬಂಧುಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳ ಅನುಗ್ರಹವನ್ನು ಕಾಂಕ್ಷಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯ ಗುರುಗಳು ಹೇಳಿದ ಹಾಗೆ ನಮ್ಮ ಗುರುದೇವರಾದಂತಹ ಶ್ರೀ ಶ್ರೀ ಹೆಸರು ಹೇಳೋರು ಶಿಷ್ಯರು ಯಾವಾಗಲೂ ಗುರುವಿನ ಹೆಸರು ಹೇಳಬಾರದು ಅಂತ ಶ್ರೀ ಶ್ರೀಗಳವರು ಹಾಗೂ ಬ್ರಹ್ಮೈಕ್ಯರಾದಂತಹ ಸ್ವಾಮಿ ಕೇಶವಾನಂದ ಭಾರತಿ ಅವರ ಒಂದು ನಂಟು ನಾನು ನೋಡಿದಾಗಲಿಂದಲೂ ಅಷ್ಟು ಆತ್ಮೀಯವಾಗಿತ್ತು. ನನಗೆ ಜ್ಞಾಪಕ ಇದೆ, ಹಿಂದೆ ಗುರುದೇವ್ ಅವರು ರಸ್ತೆ ಬದಿಯಲ್ಲೇ ಸ್ವಲ್ಪ ಹತ್ತಿರದಲ್ಲೇ ಇತ್ತು, ಶಕ್ತಿ ಕುಟೀರ ಅಂತ ಕರೀತಾ ಇದ್ವಿ ಅದಕ್ಕೆ. ಅಲ್ಲಿ ಯಾವಾಗ ಇರ್ತಾ ಇದ್ದಿದ್ರು. ಸ್ವಾಮೀಜಿಯವರೊಮ್ಮೆ ಅಲ್ಲಿಗೆ ಬಂದಾಗ ಭೋಜನ ಪ್ರಸಾದ ಸ್ವೀಕರಿಸಿದ ಮೇಲೆ ಗುರುಗಳು ಯಾವ ಕೋಣೆ ಒಳಗೆ ಮಲಗ್ತಾ ಇದ್ರೋ ಅಲ್ಲೇ ವಿಶ್ರಾಂತಿ ತಗೊಳ್ಳೋದಕ್ಕೂ ಅವರಿಗೆ ವಿನಂತಿಸಿಕೊಂಡು ಅಲ್ಲೇ ವಿಶ್ರಾಂತಿ ತಗೊಂಡಿದ್ರು ಗುರುಗಳು. ಅದಾದ ನಂತರ ಸುಮಾರು 22 ವರ್ಷಗಳ ಕೆಳಗೆ ಸುಮಾರು ಇಲ್ಲೇ 5 ದಿನದ ಒಂದು ಮೌನ ಶಿಬಿರ, ಧ್ಯಾನ ಶಿಬಿರ ಇಲ್ಲಿ ನಡೆದಿತ್ತು. ಹಾಗೂ ಪೂಜ್ಯ ಗುರುಗಳ ಕೇಶವಾನಂದ ಭಾರತಿ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ 4 ದಿವಸ ಇದೇ ರೀತಿ ಭಜನೆ ಕಾರ್ಯಕ್ರಮ ನಡೆದಿತ್ತು. ಹಾಗೂ ಅವರ ಮಧುರವಾದ ಸುಶ್ರಾವ್ಯವಾದಂತಹ ಕಂಠದಲ್ಲಿ ಭಜನೆಗಳನ್ನು ನಾವು ಕೇಳಿ ಅನುಸರಿಸೋ ಭಾಗ್ಯ ಕೂಡ ನಮಗೆ ದೊರಕಿತ್ತು.
ಇದರಿಂದ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ, ವೇದ ವಿಜ್ಞಾನ ಮಹಾವಿದ್ಯಾಪೀಠ ಹಾಗೂ ಎಡನೀರು ಮಠದ ಒಂದು ಬಾಂಧವ್ಯ ಶ್ರೀಗಳು ಹೇಳಿದ ಹಾಗೆ ಸುಮಾರು 5 ದಶಕಗಳಿಂದ ನಡ್ಕೊಂಡು ಬಂದಿದೆ. ಇವತ್ತು ಅವರೊಂದು ಪ್ರೀತಿಪೂರ್ವಕವಾದಂತಹ ಆತ್ಮೀಯವಾದಂತಹ ಒಂದು ಸ್ವಭಾವದಿಂದ ನಮಗೆ ಅಷ್ಟೇ ನಮ್ಮ ಮನೆಗೆ ಬಂದ ಹಾಗೆ ಅನ್ನಿಸ್ತಾ ಇದೆ. ಅದೇ ಒಂದು ಸಲಿಗೆ ತಗೊಂಡು ನಾವು ಭಜನೆ ಕೂಡ ಹೆಚ್ಚು ಹೊತ್ತು ಮುಂದುವರಿಸ್ಬಿಟ್ಟಿದ್ದೀವಿ. ಮತ್ತೆ ಇನ್ನೊಂದು ವಿಷಯ ಕೇಳಿ ಇನ್ನೂ ತುಂಬ ಸಂತೋಷವಾಯಿತು. ಏನು ಅಂತಂದರೆ, ಇವತ್ತು ಪ್ರದೋಷ ಹಾಗೂ ಗುರುವಾರ. ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವದ್ ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಿಯೇ ನಮಃ ಅಂತ. ಈಶ್ವರ ಪ್ರದೋಷದ ವಿಶೇಷತೆ, ಈಶ್ವರನ ಅಭಿಷೇಕ ಹಾಗೂ ದಕ್ಷಿಣಾಮೂರ್ತಿಯ ಸಾನ್ನಿಧ್ಯ ಗುರುವಾರ, ಹಾಗೂ ಭಜನೆಯ ಮೂಲಕ ನಾಮ ಸಂಕೀರ್ತನೆಯ ಮೂಲಕ ಆತ್ಮದ ಒಂದು ಬೆಳಕು, ಒಂದು ಝಲಕ್ ಅಂತೀವಲ್ಲ ನಾವು, ಅದನ್ನು ಕಾಣುವಂಥ ಒಂದು ಅವಕಾಶ. ಇದು ಮೂರು, ಈಶ್ವರ, ಗುರು, ಆತ್ಮ, ಇದು ಮೂರು ಒಂದೇ ಅಂತ ಯಾವುದು ಶ್ಲೋಕ ಹೇಳುತ್ತೆ, ಆ ಒಂದು ಅನುಭವನ, ಅನುಭೂತಿಯನ್ನು ಪಡೆಯುವಂತಹ ಒಂದು ದಿವ್ಯವಾದ ಅವಕಾಶವನ್ನು ಕೂಡ ಪೂಜ್ಯ ಶ್ರೀಗಳವರು ನಮಗೆ ಇವತ್ತಿನ ದಿನ ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಚಿರಋಣಿಗಳು, ಆಭಾರಿಗಳಾಗಿದ್ದೇವೆ. ಮತ್ತೆ ಮತ್ತೆ ಬಂದು ಇದೇ ಸಲಿಗೆಯಿಂದ ನಾವು ಇಲ್ಲಿ ಭಜನೆ ಮಾಡೋದು ಕೇಳ್ಕೊಳ್ತಾ ಇರ್ತೀವಿ ಅಂತ ಅವರಿಗೆ ನೆನಪಿಸ್ಕೊಳ್ತಾ ಇದ್ದೇನೆ. ಯಾಕೆ ಅಂತಂದರೆ, ಹೀಗೆ ಮಹಾನ್ ಸಂತರ ತಪಸ್ಸಿನಿಂದ ಪವಿತ್ರವಾದಂತಹ ಕ್ಷೇತ್ರಗಳು ಬಹಳ ವಿಶೇಷ. ನಾರದ ಭಕ್ತಿ ಸೂತ್ರದಲ್ಲಿ ತೀರ್ಥೀ ಕುರುವಂತೆ ತೀರ್ಥಾನಿ ಅಂತ ಮಹಾಪುರುಷರ ಸಾನ್ನಿಧ್ಯ ಪವಿತ್ರವಾದ ಕ್ಷೇತ್ರವನ್ನು ಇನ್ನೂ ಪವಿತ್ರಗೊಳಿಸುತ್ತಂತೆ. ಅಂತಹ ಕ್ಷೇತ್ರದಲ್ಲಿ ಸ್ವಲ್ಪ ಕಾಲ ಬಂದು ಮೌನದಲ್ಲಿ ಒಂದು 5 ನಿಮಿಷ ಕೂತ್ರೆ ಸಾಕು, ಮನಸ್ಸು ಶಾಂತವಾಗುತ್ತೆ, ಆತ್ಮಸ್ಥವಾಗುತ್ತೆ. ಅಂಥದ್ರಲ್ಲಿ ಈ ರೀತಿ ಒಂದು 2-2.5 ಗಂಟೆ ಕಾಲ ಅದು ರುದ್ರ ನಮಕ ಚಮಕ ಶ್ರವಣ ಮಾಡಿಕೊಂಡು ಪೂಜ್ಯ ಗುರುಗಳ ಅಮೃತ ಹಸ್ತದಿಂದ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ನಾಮ ಸಂಕೀರ್ತನೆಯನ್ನು ಮಾಡೋದು, ಇದು ಏನು ನೋಡಿ, ಒಂದರ ಮೇಲೊಂದು ಬಡ್ಡಿ ಮೇಲೆ ಚಕ್ರ ಬಡ್ಡಿ ದೊರಕಿದ ಹಾಗೆ ಇಂತಹ ಒಂದು ಅವಕಾಶ ದೊರಕಿದ್ದು ನಮ್ಮ ಪೂರ್ವ ಸುಕೃತ ಅಂತ ಹೇಳಲ್ಲ, ಸದ್ಗುರುವಿನ ಅನುಗ್ರಹ ಅಂತ ಭಾವಿಸ್ಕೊಂಡಿದ್ದೇನೆ. ನಮ್ಮ ಯೋಗ್ಯತೆ ಏನಿರಲಿ ಅದು ಬೇರೆ ವಿಷಯ, ಆ ಗುರುವಿನ ಅನುಗ್ರಹದಿಂದ ಪ್ರತಿಯೊಂದು ಲಭ್ಯವಾಗುತ್ತೆ ಅನ್ನೋದಕ್ಕೆ. ಹಾಗೆ ಪೂಜ್ಯ ಹಿರಿಯ ಗುರುಗಳ ಸಾನ್ನಿಧ್ಯಕ್ಕೆ ಇಲ್ಲಿ ಹಲವು ಬಾರಿ ಬರೋ ಅವಕಾಶ ಕೂಡ ಬಂದಿತ್ತು. ನಮ್ಮ ರಜತ ಮಹೋತ್ಸವ ಅಂದರೆ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ಸ್ ಆಯಿತು ಬೆಂಗಳೂರಲ್ಲಿ. ಆಮೇಲೆ ವರ್ಲ್ಡ್ ಕಲ್ಚರಲ್ ಫೆಸ್ಟಿವಲ್ ದೆಹಲಿಯಲ್ಲಿ ಆದಾಗ ಒಂದು ನಿಮಂತ್ರಣ ಪತ್ರಿಕೆ ಕೊಡೋದು ಕೂಡ ಬಂದಿದ್ವಿ. ಅದೇ ಆತ್ಮೀಯತೆಯಿಂದ ಮಾತಾಡಿಸಿ ಇಲ್ಲಿ ಆಮೇಲೆ ಭೋಜನ ಪ್ರಸಾದ ಸ್ವೀಕಾರ ಮಾಡಿ ಹೋಗಬೇಕು ಅಂತ. ಹೌದೌದೌದು. ವಿಶಾಲಾಕ್ಷಿ ಮಂಟಪ ನೀವೆಲ್ಲ ನೋಡಿದಿರಲ್ಲ, ಅದ್ರ ಉದ್ಘಾಟನೆ ಕೂಡ ಪೂಜ್ಯ ಗುರುಗಳು ಬಂದಿದ್ದರು. ಅದೇ ಪರಂಪರೆ, ಅದೇ ಒಂದು ಆತ್ಮೀಯ ಬಾಂಧವ್ಯ ಶ್ರೀಗಳ ಮೂಲಕ ಇದು ಮುಂದುವರಿತಾ ಇದೆ. ಅವರು ಕೂಡ ನಮ್ಮ ಆಶ್ರಮಕ್ಕೆ ಆಗಮಿಸಬೇಕು. ಸದ್ಗುರುಗಳಿದ್ದಾಗ ಗುರುಗಳ ಸಾನ್ನಿಧ್ಯದಲ್ಲಿ ಸತ್ಸಂಗ ಆಗುವಾಗ ಅವರ ಸಾನ್ನಿಧ್ಯ ಕೂಡ ನಮಗೆ ಲಭಿಸಬೇಕು ಅಂದ್ಬಿಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ನಾಲ್ಕು ಮಾತಿಗೆ ವಿರಾಮವನ್ನು ಇಡ್ತಾ ಇದ್ದೇನೆ.
ನಾನೊಂದು ವಿಷಯ ಹೇಳಲಿಕ್ಕೆ ಮರೆತೋಯ್ತು. ನನ್ನ ಆಶ್ರಮ ಸ್ವೀಕಾರದ ಮೊದಲು ಪೂಜ್ಯ ಶ್ರೀಗಳು ಬ್ರಹ್ಮೈಕ್ಯರಾಗಿ ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ಇತ್ತು ನನ್ನ ಆಶ್ರಮ ಸ್ವೀಕಾರಕ್ಕೆ. ಅಷ್ಟೊತ್ತಿಗೆ ನನಗೆ ಶ್ರೀ ರವಿಶಂಕರ್ ಗುರೂಜಿಯವರನ್ನು ಭೇಟಿಯಾಗಲಿಕ್ಕೆ ನನಗೆ ಆಗಲಿಲ್ಲ. ಅವರು ಕೂಡ ಬಹುಶಃ ಸ್ವಲ್ಪ ಅವರ ಕಾರ್ಯನಿಮಿತ್ತ ಬ್ಯುಸಿ ಇದ್ದ ಕಾರಣವೇ ಗೊತ್ತಿಲ್ಲ. ಅವರ ಶಿಷ್ಯರಿಗೆ ನಾನು ಅವರ ಹತ್ರ ಮಾತಾಡಬೇಕನ್ನೋದಾಗಿ ತಿಳಿಸಿದೆ. ಅಷ್ಟೊತ್ತಿಗೆ ಗುರೂಜಿಯವರು ಹೇಳಿದರು, ಫೋನು ಮಾತಾಡೋದಲ್ಲ, ನನಗೆ ಅವರು ನೋಡಬೇಕು ಹೇಳಿದರು. ಆ ರೀತಿಯಲ್ಲಿ ಅವರ ಬಿಡುವಿನ ವೇಳೆಯಲ್ಲಿ ನನಗೆ ವಿಡಿಯೋ ಕಾಲ್ ಮಾಡಿ ನೋಡಿ ನನ್ನ ಹತ್ರ ಮಾತಾಡಿ ಸ್ವಾಮೀಜಿಯವರ ಬಗ್ಗೆಲ್ಲ ತಿಳ್ಕೊಂಡು ಮಾತಾಡಿದರು. ಅದು ಕೂಡ ಒಂದು ರೀತಿಯಲ್ಲಿ ನಮ್ಮ ಸಂಬಂಧವನ್ನು ಹೇಗೆ ಅದು ಅವರು ನೆನಪಿಸಿಕೊಂಡಿದ್ದಾರೆ ಅನ್ನೋದು ನಮಗೆ ತಿಳಿತದೆ.